ಏಯ್ ಸೂರ್ಯ ಕಳ್ಳ, ಬಾ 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 ಬಾ. ಬಂದಪ್ಪ ಅಂತೂ ಇಂತೂ ಒಂದು ವರ್ಷದಾನ ಆಗ್ಬಿಟ್ಟೆ. ಹಾ, ಓಡಾಡ್ಬೇಕು ಇನ್ಮೇಲೆ ನೀನು. ಹಂಗ ಏನ್ ತಿಂತೀಯಪ್ಪ? ಯಾತನ ಮಾಡ್ಕೊಡನೆ ನಿನ್ಗೆ? ಹಾ, ಸಾವ್ಕಾರ ಮನೆಗೆ ಇವತ್ತು ಬೋಂಡ ಮಾಡಿದ್ರು. ನಾನು ಒಂದೆರಡು ತಂದೆ, ನನ್ನ ಗಂಡಗೆ ಒಂದೆರಡು ಕೊಡೋಣ ಅಂತ ನಮ್ಮಲ್ಲಿ ತಗೊಂಡೋಗಂತ ಕೊಟ್ಲು. ನೀನ್ ತಿಂತೀಯ? ಹಾ, ಖಾರ ಅಂದ್ರೆ ಮೆಣಸಿಕಾಯಿ, ಆಮೇಲೆ ಮೆಣಸಿಕಾಯಿ ಕೊಡಿದ್ರೆ ಅಷ್ಟೇನೆ ಬಡ್ಕಂತೀಯ. ಹಾ, ಪೊದ್ದು ಮೆಣಸಿಕಾಯಿ ತಿಂದು ಖಾರ ಖಾರ ಅಂತನ ಬಡ್ಕೋಮಳು. ಹಾ.
ಏನ್ ಗುಲಾಬಿ, ಲಸ್ಮಕ್ಕನ ಮಗನ್ ಕರ್ಕೊಂಬಂದು ಆಟ ಆಡ್ಕೊಂಡ್ ಕುತ್ಕೊಂಡಿದ್ಯಾ? ಇಷ್ಟು ಜಲ್ದ್ ಬಂದ್ಬಿಟ್ಟಿದ್ಯಾ ಇವತ್ತು ಮನೆಗೆ, ಏನ್ ಸಮಾಚಾರ?
ಆ, ಎಲ್ಲ ಕೆಲಸ ಮುಗೀತು, ಅಡ್ಗೆನು ಮಾಡಿಕ್ಕಿ ಬೋಂಡ ಮಾಡಿದ್ರು, ಒಂದೆರಡು ತಿಂದು ಒಂದೆರಡು ತಗೊಂಡು ಬಂದಿದ್ದೀನಿ. ಹಾ, ನೀವೆಲ್ಗ್ ಹೋಗಿದ್ರಿ?
ಹಿಂಗೆ ಹೋಗಿದ್ದೆ ಸಾವ್ಕಾರರ ಜೊತೆಗೆ ಬಡ್ಡಿ ವಸೂಲಿ ಮಾಡಕ್ಕೂ, ಆಮೇಲೆ ಏನೋ ಏನೋ ಒಂದು ಸ್ವಲ್ಪ ಕೆಲಸ ಐತೆ ಅಂತ ಟೌನ್ ಹಾಕು ಎಲ್ಲ ಕಡೆ ಹೋಗಿ ಬಂದ್ವಿ. ಹಾ.
ಹೌದಾ? ಬೋಂಡ ಇದಾವೆ, ತಿಂತೀಯೇನು?
ಬ್ಯಾಡ ಕಣೆ, ಅಲ್ಲಿ ಹೋಟ್ಲಾಗೆ ಕರ್ಕೊಂಡು ಹೋಗಿದ್ರು ಸಾವ್ಕಾರರು, ಮಸಾಲೆ ದೋಸೆ ತಿಂದ್ ಬಂದ್ವಿ ಇಬ್ರು. ಹಾ, ಹೊಟ್ಟಸ್ತಿಲ್ಲ, ಆಮೇಲೆ ಉಣ್ಬೇಕಾರೆ ತಿಂಬಾನ ಬಿಡು.
ಸಾಲ್ ದೋಸೆ ನನಗೊಂದು ತರ್ಬೇಕೋ ಬೇಡವೋ? ನೀನ್ ಒಬ್ನೇ ತಂದು ತಿಂದ್ಬಿಟ್ಟ ಅಲ್ಲಿ ಆ ಹೆಂಡತಿ ಒಬ್ಳು ಮನೆಯಾಗ ಇದ್ದಾಳೆ, ತಾಂಡೋಗ ನಂಬದು ಏನೂ ಇಲ್ಲ ನಿನ್ಗೆ. ಹಾ, ಏನಾನ ಒಂದ್ ಸಣ್ಣ ಹೊತ್ತು ಮುದ್ದೆ ಮಾಡಿಕ್ಕದು ಇಲ್ಲ ತಡ ಆದ್ರೆ ಬಾಯಿ ಬಂದಂಗೆ ಮಾತಾಡ್ತೀಯ. ನಾನು ಹೋಗ್ಬೇಕು, ಸಾವ್ಕಾರರು ಕಾಯ್ತಿರ್ತಾರೆ, ಇನ್ನ ಮುದ್ದೆ ಮಾಡಿಲ್ಲ, ಅನ್ನ ಮಾಡಿಲ್ಲ, ಸಾರ್ ಚೆನ್ನಾಗಿಲ್ಲ ಅಂತೀಯ. ಹಾ, ಇಂಥದ್ ಮಾತ್ರ ನೆನಪಾಗಲ್ಲ ಅಲ್ವೇ ನಿನಗೆ?
ಅಯ್ಯಯ್ಯೋ, ಮರ್ತೇ ಬಿಟ್ಟೆ ಕಣೆ, ನನಗೆ ನೆನಪಾಗ್ಲಿಲ್ಲ. ಇಲ್ಲಿದ್ರೆ ನಿನಗೊಂದ ಕಟ್ಟಿಸ್ಕೊಂಬತ್ತಿದ್ದೆ. ಹಾ ಬಿಡು, ಇನ್ನೊಂದ್ಸಲ ಯಾವಾಗನ ಹೋದಾಗ ಸಾವ್ಕಾರ ಕರ್ಕೊಂಡು ಹೋಗ್ತಾರಲ್ಲ ಮಸಾಲೆ ದೋಸೆ ತಿಂಬಕ್ಕಿ, ಆವಾಗ ಕಟ್ಟಿಸ್ಕೆ ಬರ್ತೀನಿ. ಹಾ.
ನಿಂದಿದ್ದೇ ಆತು ಯಾವಾಗ್ಲೂ, ಯಾತನ ಕೇಳಿರ್ ಸಾಕು ಮರ್ತೆ, ನನಗೆ ನೆನಪಾಗ್ಲಿಲ್ಲ, ದುಡ್ಡಿರ್ಲಿಲ್ಲ, ಅದು ಇದು ಅಂತ ನೆಪ ಹೇಳೋದು. ಹಾ, ಮನೆಗ್ ಬಂದಾಗ ಮಾತ್ರ ನಿನ್ಗೆ ಹೆಂಡ್ತಿ ನೆನಪಾಗೋದು. ಮನೆ ಬಿಟ್ಟು ಒಂದ್ ಸ್ವಲ್ಪ ಹೊರ ಕಾಲಿಕ್ತೆ ಅಂದ್ರೆ ನನ್ ನೆನಪೇ ಬರಲ್ಲ ಅಲ್ವೇ ತಿರ್ಗಾ ಮನೆಗ್ ಬರತಕ ನಿನ್ಗೆ. ಹಾ.
ಯೋ ಯೋ ಯೋ, ಹಂಗೆ ಯಾಕೆ ಅಂದ್ಕಂತೀಯ? ಹಾ, ನಾನು ಸಾವ್ಕಾರದ ಜೊತೆಗೆ ಹೋದ್ರೆ ತಾನೆ ನನಗೂ ದುಡ್ಡು ಸಿಗೋದು, ಮನೆನೂ ನಡ್ಸಕ್ಕಾಗೋದು. ಹಾ, ಮನೆ ಬಿಟ್ಟು ಹೋದ್ಮೇಲೂ ನಿನ್ ಜಪ ಮಾಡ್ಕೊಂಡು ಕೂತ್ಕೊಂಬಕ್ಕಾಗುತ್ತಾ ಹೇಳು? ಹೋಗ್ಲಿ ಬಿಡು. ಈಗ ಇವನ್ನ ಯಾವಾಗ ಬಿಟ್ಟು ಬತ್ತೀಯ ಮಂತಕ್ ಹೋಗಿ ಅವ್ರ ಮಂತಕ್ಕೆ?
ನಾನ್ ಏನಾನ ಹೇಳಿದ್ರೆ ಇನ್ನೊಂದ್ ಏನಾನ ಹೇಳಿ ಬಾಯಿ ಮುಚ್ಚಿಸ್ಬಿಡ್ತೀಯ. ಹಾ, ನಾನೇನ್ ಬಿಟ್ಟು ಬರಲ್ಲ ಅವನ್ನ, ಲಸ್ಮಕ್ಕೈನೇ ಬಂದು ಕರ್ಕೊ ಬರ್ತೀನಿ. ಕರ್ಕೊಂಡೋಗಿ ಇವಾಗ ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ ಅಂತು ಬರುತ್ತೆ, ಬಂದು ಕರ್ಕೊಂಡು ಹೋಗುತ್ತೆ ಹೇಳು. ಯಾಕೆ?
ಆ ಲಸ್ಮಕ್ಕ ಈ ಮಂತಕ್ ಬರುತ್ತಂತ?
ಯಾಕ್ರಿ ಲಸ್ಮಕ್ಕೈ ಬಂದ್ರೆ ನಿಮ್ಗೇನ್ ಕಷ್ಟ? ಹಾ, ಯಾಕೆ ಎದ್ರಕಂತ ಇದ್ಯಾ?
ಯಾ, ನಾನ್ಯಾಕೆ ಎದಕ್ಕಮ್ಮನ ಯಮ್ಗೆ? ನಾನು ಯಾವತ್ತೂ ಎದ್ರಿಕೆಮ ಅಂತಾನಲ್ಲ. ನಮ್ಮ ಸಾವ್ಕಾರರು ಇರ್ಬೇಕಾದ್ರೆ ನಾನು ಯಾರಿಗೂ ಎದ್ರಿಕೆಮ ಅವಶ್ಯಕತೆ ಇಲ್ಲ ಈ ಊರಾಗೆ. ಹಾ, ಅಲ್ಲ, ನಮ್ಮ ಸಾವ್ಕಾರರು ಸಾಲನ ತೀರಿಸ್ಬಿಡ್ತು ಅಯ್ಯಮ್ಮ. ಅದಕ್ಕೆ ಆ ದುಡ್ಡು ಎಲ್ಲಿಂದ ಬಂತು ಅಂತ ನಮ್ಮ ಸಾವ್ಕಾರರು ತಲೆ ಕೆಡಿಸ್ಕೊಂತಾ ಇದ್ದಾರೆ. ಹೊಲಗಿಲ ಮಾರಿರೋದು ಕಾಣಿಸ್ತಾ ಇಲ್ಲ, ಯಾರು ಬಂದು ಅಳತೆ ಗಿಳತೆ ಮಾಡಿದ್ದು ಕಾಣಿಸ್ಲಿಲ್ಲ. ಅದಕ್ಕೆ ದುಡ್ಡು ಎಲ್ಲಿ ತಂದಿರ್ಬೋದು ಅಂತನ ನಮ್ಮ ಸಾವ್ಕಾರರಿಗೆ ಒಂದು ಅನುಮಾನ ಕಾಡ್ತಾ ಐತೆ. ಅದಕ್ಕೆ ಈಗ ಲಸ್ಮಕ್ಕ ಬಂದ್ರೆ ಆ ದುಡ್ಡ ಎಲ್ಲಿಂದ ತಂತು, ಯಾರು ಕೊಟ್ರು ಅಂತನ ತಿಳ್ಕೊಂತೀಯ ನೀನ್ ಕೇಳಿ. ಹಾ.
ಅದನ್ನ ತಿಳ್ಕೊಂಡು ಏನಾಗ್ಬೇಕಾಗೈತೆ? ಅವ್ರೆಲ್ಲೋ ತಂದೆವ್ರಿ ಯಾರ್ ತಗೋ ಸಾಲ ಇಸ್ಕೊಂಡು. ಹಾ, ನಿಮ್ಗೆ ಯಾಕೆ ಅದೆಲ್ಲನ? ನೀವು ಸಾವ್ಕಾರ ಹೇಳ್ದಂಗೆ ಕೇಳೋದ ಒಂದ್ ಸ್ವಲ್ಪ ಬಿಟ್ಬಿಡ್ರಿ ಅಲ್ಲೇನೆ. ಇಲ್ಲಿ ಬಂದು ಸಾವ್ಕಾರ ಹಂಗ್ ಹೇಳಿರು ಹಿಂಗ್ ಹೇಳಿರು ಅಂತಾನ ಹೇಳಕ್ ಬರ್ಬೇಡ್ರಿ. ಪಾಪ ಲಸ್ಮಕ್ಕಯ್ಯ ಯಾರ್ ತಗೋ ಸಾಲ ಇಸ್ಕೊಂಬಂದು ತೀರ್ಸೈತಿ, ಅದನ್ನ ತಿಳ್ಕೊಂಡು ಏನಾಗ್ಬೇಕಾಗೈತಿ?
ಅಯ್ಯೋ ಸುಮ್ಮನೆ ಒಂದು ಮಾತು ಹಾಕೋದಿಲ್ಲ. ಎಲ್ಲಿ ತಂದ್ ಲಸ್ಮಕ್ಕಯ್ಯ ದುಡ್ಡ ಸಾವುಕಾರ ಸಾಲ ತೀರ್ಸಕ್ಕೆ ಅಂತನ ಕೇಳಿ ನೋಡು. ನಾನು ಒಳಗಿರ್ತೀನಿ, ನಾನು ಐದೀನಿ ಅಂತ ಹೇಳಕ್ ಹೋಗ್ಬೇಡಂಗ.
ಹ್ಞೂ ಸರಿ ನೋಡೋಣ, ಹೇಳ್ತೈತೇನ ಹೋಗು. ಗುಲಾಬಿ ಗುಲಾಬಿ, ಬಾ ಲಸ್ಮಕ್ಕಯ್ಯ ಬಾ ಒಳಕ್ಕೆ. ಅಮ್ಮ ಅಮ್ಮ. ಏ ಕರ್ಣ, ಏನ್ ಅಳ್ತಿರ್ಲಿಲ್ವಾ? ಸುಮ್ನೆ ಆಡ್ತಿದ್ನಾ? ಹ್ಞೂ ಸುಮ್ನೆ ಆಡ್ತಾನೆ. ಯಾತನ ಒಂದ್ ತಿಂಬಕ್ ಕೊಟ್ರು ಸಾಕು, ಸುಮ್ನೆ ಯಾತನ ಒಂದ್ ಲೋಟನೋ ತಟ್ಟೆನೋ ಅವ್ನ ಮುಂದಕ್ಕೆ ಹಾಕಿರೆ ಸುಮ್ನೆ ನಳ್ಳ ಆಡ್ಸ್ಕೊಂಡು ಆಟ ಆಡ್ತಿರ್ತಾನೆ. ಹಾ ಬಾ ಲಸ್ಮಕ್ಕಯ್ಯ ಬಾ ಕುಕ್ಕ ಬಾ. ಏ, ಇನ್ನೇನ್ ಗುಲಾಬಿ ಸಮಾಚಾರ? ಹಾ ಏನ್ ಸಾರ್ ಮಾಡಿದ್ಯೇನ್ ಆಲೇನಿ? ಇನ್ನ ಇಲ್ಲ ಕಣಕ, ಏನನ ಮಾಡ್ಬೇಕು. ಸಾವ್ಕಾರ ಮನೆಗೆ ಬೋಂಡ ಮಾಡಿದ್ರು ಒಂದೆರಡು ತಂದಿದ್ದೆ, ತಿಂದಿದ್ದೆ, ಒಟ್ಟಸ್ತಿಲ್ಲ. ಅದಕ್ಕೆ ಆಮೇಲೆ ಮಾಡೋಣ ಅಂತ ಸುಮ್ಮನೆ ಕುಕ್ಕೊಂಡಿದ್ದೆ ನಿನ್ ಮಗನ ಆಟ ಆಡಿಸ್ಕೊಂಡು. ಹಾ ಏನ್ ಸಮಾಚಾರ? ಏನು ಇಲ್ಲಮ್ಮ, ನಿನ್ಗೊಂದು ವಿಷಯ ಹೇಳ್ಬೇಕಾಗಿತ್ತು. ಏನನ? ಏನಕ್ಕದು? ಏನು ಇಲ್ಲ, ನಮ್ ನಾದ್ನಿ ಗೌರಿ ಇದ್ದಾಳಲ್ಲ, ಗೌರಿ ಇನ್ನೊಂದ್ ಮದ್ವೆ ಆದ್ಲಂತೆ. ಹಾ ಅವಳ ಗಂಡನ್ ಬಿಟ್ಟು. ಹಾ ಗೌರಿ ಇನ್ನೊಂದ್ ಮದ್ವೆನಾ? ಗಂಡ ಇದ್ದಂಗೆನೆ? ಇದೇನ್ ಲಸ್ಮಕ್ಕ ಹಿಂಗ್ ಹೇಳ್ತಾ ಇದ್ಯಾ? ಯಾಕಂತೆ? ಯಾಕೆ ಅಂದ್ರೆ ಗೊತ್ತಲ್ಲ, ಜಗಳ ಮಾಡ್ಕೊಂಡು ಅವ್ರ ಕುಟುನು ಬೇರೆ ಮನೆ ಮಾಡ್ಕೊಂಡು ಗುಡ್ಲಾಗಿದ್ದಿದ್ದು. ಹಾ ಅದಕ್ಕೆ ಇನ್ನೊಬ್ಬ ಯಾರೋ ಚಂದ್ರು ಅಂತ ನಾವು ಊರರೇನೆ ಏನೋ ಮೆಚ್ಚಿ ಮದ್ವೆ ಆಗ್ತೀನಿ ನಾನು ನಿನ್ನ ಅಂತ ಹೇಳಿ ಅವಳ ಗಂಡನ್ ತಗೋ ಅತ್ತೆ ತಗೋ ಎಲ್ಲ ಒಪ್ಪಿಗೆ ತಕೊಂಡು ಚಾಪಕ್ ಹಾಕ್ದಿದ್ಮೇಲೆ ಎಲ್ಲ ಬರ್ದು ಸೈನ್ ಮಾಡಿಸ್ಕೊಂಡು ಈಗ ಮದ್ವೆ ಆಗವ್ರಂತೆ. ನಮ್ಮ ಅತ್ತೆ ಹೋಗಿತ್ತು, ಮದ್ವೆ ಎಲ್ಲ ಮುಗಿಸ್ಕೊಂಡು ಲಾಡ್ ತಾಂಬಂತು ನಿನ್ನೆ ದಿವಸ. ಹಾ ಹೌದಾ? ಅಯ್ಯೋ ಗೌರಿ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ಅವನು ಅಂತ ಮದ್ವೆ ಆಗಿರೋನು. ಹಾ ಅಲ್ಲ, ಒಂದು ಮನೇನೆ ಹಾಳು ಮಾಡಿದಾಳೆ, ಇನ್ನು ಎರಡನೇ ಗಂಡನ್ನ ಅದೇನ್ ಮಾಡ್ತಾಳೋ ಏನೋ ಗೌರಿ. ಹಾ ಅಲ್ಲಾದ್ರೂ ನೆಟ್ಟಗ್ ಸಂಸಾರ ಮಾಡ್ಕೊಂಡಿದ್ರೆ ಒಂದ್ ಹೊತ್ತು, ಇಲ್ದಿದ್ರೆ ಅವರು ಇವಳಿಂದನ ಹಾಳಾಗ್ ಹೋಗ್ಬೇಕಾಗುತ್ತೆ. ಏನೋ ಏನ್ ಮಾಡ್ತಾಳೋ ಏನೋ ನೋಡೋಣ ಇರು. ಹಾ ಈಗ್ಲಾದ್ರೂ ಬುದ್ಧಿ ಕಲ್ತ್ಕೊಂಡು ಎರಡನೇ ಗಂಡ ಅತ್ತೆ ತಗಾದ್ರೂ ಚೆನ್ನಾಗಿರ್ತಾಳೇನೋ ನೋಡೋಣ. ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ಮೇಲಾದ್ರೂ ಬುದ್ಧಿ ಬಂದಿರುತ್ತೆ ಅನ್ಸುತ್ತೆ. ಹಾ ನನಗೇನೋ ಚೆನ್ನಾಗಿರ್ತಾಳೆ ಅಂತ ಅನ್ಸುತ್ತೆ, ಇರ್ಲಿ ಬಿಡು ಚೆನ್ನಾಗಿ. ಹಾ ನಮಗೂ ಅದೇ ತಾನೇ ಬೇಕಾಗಿರೋದು. ಏನಮ್ಮ ಅವಳು ಬುದ್ಧಿ ಕಲ್ತ್ಕೊಂತಾಳೆ ಅಂದ್ರೆ ನಂಬಕ್ಕಾಗಲ್ಲ, ಇಂಥವೆಲ್ಲ ಎಷ್ಟೋ ಆಗಿದಾವ ಆಲೇನಿ. ಹಾ ಅವಳು ಒಳ್ಳೊಳಾಗಿ ನಾಟಕ ಮಾಡಿರೋದು, ಆಮೇಲೆ ಮತ್ತೆ ಅದೇ ತಪ್ಪೆ ಮಾಡಿರೋದು, ಅದೆಲ್ಲ ಗೊತ್ತಿದ್ದೆ ಎಲ್ಲಾರ್ಗು. ಹಾ ಸದ್ಯ ಹೆಂಗ ಬಿಡು, ನನ್ ತಂಗಿ ಹೆಂಗ ಅತ್ಲಾಗೆ ಗೌರಿಯಿಂದ ಬಚಾವಾದ್ಲಲ್ಲ, ಇನ್ಮೇಲೆ ಹೆಂಗೋ ಗಂಡನ ಜೊತೆ ನೆಮ್ಮದಿಯಾಗಿರ್ಬೋದು ನಮ್ ಜಿಲೇಬಿ. ಹ್ಞೂ ಹೆಂಗ ಬಿಡತ್ಲಾಗೆ ಶಿವನು ಜಿಲೇಬಿನೂ ಅಂತ ಇಬ್ರಿಗೂ ಹೊಂದಾಣಿಕೆ ಚೆನ್ನಾಗೈತೆ, ಚೆನ್ನಾಗಿ ಇರ್ತಾರೆ ಇನ್ಮೇಲೆ. ಗೌರಿನೂ ಅತ್ಲಾಗೆ ಬೇರೆ ಮದ್ವೆ ಆಗಿವಳಲ್ಲ, ಅಲ್ಲಾದ್ರೂ ಅವನಿಗೂ ಜೊತೆಗೆ ಅದನ್ನು ಹೊಂದ್ಕೊಂಡು ಬಾಳ್ವೆ ಮಾಡಿದ್ರೆ ಅಷ್ಟೇ ಸಾಕು ಅತ್ತ. ಹಾ ಸರಿ ಕಣ್ ಲಸ್ಮಕ್ಕಯ್ಯ. ಲಸ್ಮಕ್ಕಯ್ಯ, ಸಾಹುಕಾರರು ತೆಗಿಸ್ಕೊಂಡಿದ್ದ ಸಾಲನ ಎಲ್ಲ ತೀರ್ಸಿರಂತೆ ನೀವು? ಹ್ಞೂ ತೀರ್ಸಿವಮ್ಮ, ಎಲ್ಲ ತೀರ್ಸಿ ನಮ್ಮ ಮನೆ ಪತ್ರನೂ ಎಲ್ಲ ಇಸ್ಕೊಂಬಂದ್ವಿ.
ಹೌದಾ? ಮತ್ತೆ ದುಡ್ಡು ದುಡ್ಡು ಎಲ್ಲಿ ತಗೊಂಬಂದ್ರಿ? ದುಡ್ಡ ಅಲ್ಲಿ ಯಾರೇ ಒಳಗೆ ಯಾರೋ ನಿಂತಿರಂಗಿದ್ದಾರೆ ಅಡಿಗೆ ಮನೆಗೆ ಬಾಗಿಲು ಸಂದೆಗೆ. ಯಾರನ್ನ ಇದಾರೇನು? ಲಸ್ಮಕ್ಕಯ್ಯ, ಜೋರಾಗಿ ಮಾತಾಡ್ಬೇಡ, ನನ್ನ ಗಂಡ ಒಳಗ ಇದ್ದಾನೆ. ಸಾವುಕಾರರು ಸಾಲ ತೀರ್ಸಕ್ಕೆ ಏನ್ ಮಾಡ್ತು ಲಸ್ಮಕ್ಕ ಅಂತ ಕೇಳು ಅಂತ ಹೇಳ್ಕೊಟ್ಟೆವನಿ, ಅದಕ್ಕೆ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ. ಓಹೋ, ತಿಪ್ಪಿ ಆಲೆ ಬಂದು ಒಳಗೆ ಸೇರ್ಕೊಂಡವನೇನು? ಅವತ್ತೇ ಕೇಳಿದ್ರು ಹಂಗೂನು ಸಾವುಕಾರನು ನಿನ್ ಗಂಡನೂ. ಮಕ್ಕೋಗ್ದಿದ್ದೆ ಸಾವುಕಾರ ಮನೆಗೆ ನಿನ್ ಗಂಡನ್ನ. ಈಗ ನಿನಗ್ ಬೇಡವನ ಎಲ್ ತಂತು ಅಂತಾನ? ಸರಿ ಹೇಳ್ತೀನಿ ಇರು ಸರಿಯಾಗಿ. ಅದನ್ನ ಸ್ವಲ್ಪ ಜೋರಾಗಿ ಹೇಳು, ನನ್ನ ಗಂಡಗೂ ಕೇಳಿಸ್ಲಿ. ಹ್ಞೂ ಸರಿ ಸರಿ. ಅದು ನಮ್ಮ ಹೊಲ್ದಾಗೆ ನಮ್ಮಯ್ಯಪ್ಪ ಹೊಲ ಗೇಬೇಕಾದ್ರೆ ನಿಧಿ ಸಿಕ್ಕಿತ್ತಂತೆ. ಹಾ, ಜಾಸ್ತಿ ಏನ್ ಸಿಕ್ಕಿರ್ಲಿಲ್ಲ, ಒಂದ್ ಸ್ವಲ್ಪ. ಹಾ, ಅದಕ್ಕೆ ಆ ನಿಧಿನೇ ಮಾರ್ಬಿಟ್ಟು ಸಾಲ ತೀರ್ಸಿರೋದು ಸಾವುಕಾರ ಸಿದ್ದಪ್ಪಂದ. ಹಾ, ನಾವು ಇಷ್ಟ್ ದಿನ ಯಾರಿಗೂ ಹೇಳಿರ್ಲಿಲ್ಲ, ಇನ್ನೇನ್ ಮಾಡೋದು ಅಂತನ ಹಾ ಅದನ್ನೇನೆ ಮಾರ್ಬಿಟ್ಟು ತೀರ್ಸಿವಿ. ಹಾ, ನಮ್ಮ ಹೊಲ್ದಾಗ ಸಿಕ್ಕಿರೋದು ನಮ್ದೇ ತಾನೇ. ಹೌದೇನ್ ಲಸ್ಮಕ್ಕಯ್ಯ, ನಿಧಿ ಸಿಕ್ಕಿತ್ತ? ಏನೇನಿತ್ತು? ಜಾಸ್ತಿ ಏನಿರ್ಲಿಲ್ಲ ಕಣೆ, ಎಲ್ಲ ಅಂತಾಗೇನೋ ಸಿಕ್ತು. ಅದು ನಾವು ಶಾಸ್ತ್ರ ಕೇಳಿದ್ಕೆ ನಿಮ್ಮ ಹೊಲ್ದಾಗ ಇನ್ನ ಒಂದ್ ಎರಡ್ ಮೂರ್ ತಾಗೆ ಸಿಗುತ್ತೆ, ಪೂಜೆ ಮಾಡಿಸಿ ಹುಡುಕ್ರಿ ಅಂತ ಹೇಳವ್ರೆ. ಹಾ, ಹೌದಾ? ಮತ್ತೆ ಹುಡ್ಕತ್ತಾನೆ? ಅಯ್ಯೋ, ಎಲ್ಲೈತೋ ಏನು ಆ ಶಾಸ್ತ್ರ ನಂಬ್ಕೊಂಡು ನಾವು ಹುಡ್ಕೊಂಡು ಹೊಲನೆಲ್ಲ ಅಗ್ದು ಬೇಡಮ್ಮ ಸವಾಸ, ಏನೋ ಹೊಲ ಗೇಯ್ಬೇಕಾದ್ರೆ ಸಿಕ್ಕಿದಕ್ಕೆ ಹೇ ಬಿಡೋತ್ಲಾಗೆ ಅಂತ ಸಾಲನಾದ್ರೂ ತೀರ್ಸನ ಅಂತನ ಮಾರಿದ್ವಿ ನಾವು. ಅದ್ ಮಾರದ್ ಬೇಡ, ನಮ್ಮ ಹಿರಿಯ ಸೊತ್ತು ಅಂತನ ಹಂಗೆ ಇಕ್ಕೊಂಡಿದ್ವಿ. ಬಿಡೋತ್ಲಾಗೆ ಒಂದಿಷ್ಟಿಷ್ಟೇ ತೀರ್ಸನ ಅಂತಾನ, ಮತ್ತೆ ಮನೆ ಎಲ್ಲಿ ಜಪ್ಲಿ ಮಾಡ್ತಾನೋ ಸಾವ್ಕಾರ ಅಂತಾನ ಅದನ್ನೇ ಮಾರಿ ತೀರ್ಸಿವಿ ಸಾಲನ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಹೌದಾ? ಹೆಂಗೋ ಆ ದೇವ್ರೇ ನಿಮ್ಗೆ ನಿಧಿ ಸಿಗಂಗ್ ಮಾಡ್ಯವ್ರೆ ಬಿಡ್ರಿ, ಸಾವ್ಕಾರ ಸಾಲನಾದ್ರೂ ತೀರ್ತಲ್ಲ, ನಿಮ್ಮ ಮನೆ ಉಳ್ಕಂತು. ಹ್ಞೂ, ದೇವ್ರ ಕಂಡ್ಬಿಟ್ರೆ ಎಷ್ಟೊತ್ತು ಅಂತ ಹೇಳೋದು, ಅದಕ್ಕೇನೆ ನಾವು ಅದನ್ನ ಕಳಿಯೋದ್ ಬೇಡ ಅಂತ ಹಂಗೆ ಇಟ್ಕೊಂಡಿದ್ವಿ. ಕೊನೆಗೆ ಇನ್ನೇನ್ ಮಾಡೋದು, ನಮ್ ಕಷ್ಟಕ್ಕಾದ್ರೂ ಆಗುತ್ತೆ ಅಂತನ ಮಾರಿ ಕೊಟ್ವಿ. ಹಾ ಸರಿ ಅಮ್ಮ, ನಾನಿನ್ ಬರ್ತೀನಿ. ಬರಪ್ಪ ಪಾಪ, ಹೋಗೋಣ. ಸೂರ್ಯ ಬಾ ಹೋಗೋಣ.
ಏನೇ ಅಂದ್ರೆ ಅವ್ರ ಹೊಲ್ದಾಗ ನಿಧಿ ಸಿಕ್ಕಿತ್ತಂತ?
ಹ್ಞೂ ಕಣ್ರಿ, ಲಸ್ಮಕ್ಕ ಹೇಳಿದ್ದು ಕೇಳಿಸ್ತು ತಾನೆ? ನಿಧಿ ಸಿಕ್ಕಿತ್ತಂತೆ. ಅದೂನು ಏನ್ ಜಾಸ್ತಿ ಸಿಕ್ಕಿಲ್ವಂತೆ, ಒಂದ್ 25,000 30,000 ಆಗೋಷ್ಟಿತ್ತಂತೆ. ಅದನ್ನೇ ಎಲ್ಲ ನಾ ಸಾವ್ಕಾರ ಸಾಲ ತೀರ್ಸಿ ಮನೆ ಪತ್ರ ಬಿಡಿಸ್ಕೊಂಡ್ವಿ ಅಂತ ಹೇಳ್ತಿತ್ತು. ಇನ್ನೂ ಏನೋ ಅವ್ರ ಹೊಲ್ದಾಗೆ ಇನ್ನೂ ಸಿಗುತ್ತೆ ಅಂತ ಹೇಳ್ತಾರಂತೆ. ಅಯ್ಯೋ, ಎಲ್ಲಿ ಸಿಗುತ್ತೋ ಏನೋ, ನಮಗೇನು ಬೇಡಮ್ಮ, ನಾವು ಹೊಲಗೆ ಬೇಕಾದ್ರೆ ಏನೋ ಸಿಕ್ಕಿದಕ್ಕೆ ಹಂಗೆ ಇಕ್ಕೊಂಡಿದ್ವಿ, ನಿಧಿ ಮಾರೋದ್ ಬೇಡ ಅಂತಾನ. ಆದ್ರೆ ಏನ್ ಮಾಡೋದು, ಮನೆ ಬಿಡಿಸ್ಕೊಂಬಕ್ಕೋಸ್ಕರ ಮಾರಿದ್ವಿ ಅಂತ ಹೇಳ್ತು ಲಸ್ಮಕ್ಕಯ್ಯ.
ಹೌದಾ? ಸರಿ ಆಯ್ತು, ನಾನು ಈಗಲೇ ಬರ್ತೀನಿ ಇರು.
ಎಲ್ಲಿಗೆ ಹೋಗ್ತೀರಾ?
ಅಯ್ಯೋ, ಎಲ್ಗೂ ಇಲ್ಲ, ಇಲ್ಲೇ ಬಂದೆ. ಬರೋಷ್ಟಲ್ಲಿ ಅಡುಗೆ ಮಾಡು, ಬಂದ್ಬಿಡ್ತೀನಿ. ಹೋಗಿ ನಮ್ಮ ಸಾವುಕಾರರಿಗೆ ಈ ವಿಷಯ ಹೇಳ್ಬೇಕು.
ಸಾವ್ಕಾರಗೆ ಹೇಳಕ್ ಹೋಗ್ತಾ ಇದ್ದಾರೆ. ಲಸ್ಮಕ್ಕ ಹೇಳಿದ್ದು ಸುಳ್ಳು ಅಂತ ಅನ್ಸುತ್ತೆ, ಇವರು ಅದೇ ನಿಜ ಅಂತ ಅನ್ಕೊಂಡವ್ರೆ. ಹೋಗಿ ಹೇಳ್ರಿ ಹೇಳ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.